ಇಂಡಿಯಾಗೆ ಅವಮಾನ ಆಗೋ ಥರ ಟ್ರಂಪ್ ಜಾಗತಿಕ ಮಟ್ಟದಲ್ಲಿ ಈ ವಿಚಾರವನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಮೋದಿಯವರು ದೇಶದ ಜನರನ್ನ ಉದ್ದೇಶಿಸಿ ಮಾತಾಡಿದಾಗ್ಲೂ ಕೂಡ ಈ ಬಗ್ಗೆ, ಅಂದ್ರೆ ಟ್ರಂಪ್ ಪದೇ ಪದೇ ಭಾರತದ ವಿಚಾರದಲ್ಲಿ ಮೂಗು ತೋರಿಸ್ತಾ ಇರೋದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಯಾವಾಗಲೂ ಮಾತಾಡೋ BJP ನಾಯಕರು ಯಾಕೆ ಈ ಬಗ್ಗೆ ಏನು ಮಾತಾಡ್ತಾ ಇಲ್ಲ? ಅಮೆರಿಕದ ಒತ್ತಡಕ್ಕೆ ಮಣಿದು ಭಾರತದ ಭದ್ರತೆಯನ್ನು ಏನಾದರೂ ಅಡ ಇಟ್ಟಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ವಿಡಿಯೋ ಯಾಕಾಗಿ ಈ ಸಮಯದಲ್ಲಿ ಟ್ರೆಂಡ್ ಆಗ್ತಾ ಇದೆ? ಇದಕ್ಕೆ ಕಾರಣ ಏನು? ನಮಸ್ಕಾರ. ಸದ್ಯ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಹೆಚ್ಚುತ್ತಾ ಇರೋ ನಡುವೆನೇ ಮತ್ತೊಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಆಗ್ತಾ ಇದೆ. ಹಲವರು ಈ ವಿಡಿಯೋಗೆ ಕಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಸದ್ಯ ಟ್ರೆಂಡ್ ಆಗ್ತಾ ಇರೋ ವಿಡಿಯೋ ಯೋಗಿ ಆದಿತ್ಯನಾಥ್ ಅವರದು. ಹೌದು, ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ವಿಡಿಯೋ ಯಾಕಾಗಿ ಈ ಸಮಯದಲ್ಲಿ ಟ್ರೆಂಡ್ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು, ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈಗ ವಿಷಯವನ್ನು ಸ್ಟಾರ್ಟ್ ಮಾಡೋದಕ್ಕೂ ಮುನ್ನ ಈ ಹಿಂದೆ ಯೋಗಿ ಆದಿತ್ಯನಾಥ್ ಅವರು ಏನು ಮಾತಾಡಿದ್ರು ವಿಡಿಯೋ ನೋಡ್ಕೊಂಡು ಬನ್ನಿ.
रहा है। आप देखना, चुनाव के बाद मोदी जी को तीसरी बार प्रधानमंत्री बनने दीजिए, अगले 6 महीने के अंदर आप देखेंगे कि पाक अधिकृत कश्मीर भी भारत का हिस्सा हुआ। ये इसके लिए हिम्मत चाहिए होती है, हिम्मत, दम हो तभी ये काम हो।
ನೋಡಿದ್ರಲ್ಲ, ಯೋಗಿ ಆದಿತ್ಯನಾಥ್ ಅವರು ಮೇ 2024ರಲ್ಲಿ ಮಹಾರಾಷ್ಟ್ರದ ಪಾಲ್ಘರ್ನಲ್ಲಿ ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತಾಡಿರೋ ವಿಡಿಯೋ ಇದೀಗ ಸದ್ಯ ಟ್ರೆಂಡ್ ಆಗ್ತಾ ಇದೆ. ಚುನಾವಣೆ ಸಮಯದಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಿದ್ದ ಯೋಗಿಯವರು, Narendra Modi ಅವರು ಮೂರನೇ ಅವಧಿಗೆ ಪ್ರಧಾನಮಂತ್ರಿಯಾಗಿ ಮರು ಆಯ್ಕೆಯಾದ 6 ತಿಂಗಳೊಳಗಾಗಿ ಪಾಕ್ ಆಕ್ರಮಿತ ಕಾಶ್ಮೀರ POK ಭಾರತದ ಭಾಗ ಆಗಲಿದೆ ಅಂತ ಜನರಿಗೆ ಭರವಸೆಯನ್ನ ನೀಡಿದರು. ಮುಂದುವರೆದು ಮಾತನಾಡಿ, ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಉಳಿಸ್ಕೊಳ್ಳುವಲ್ಲಿ ಪಾಕಿಸ್ತಾನ ತೊಂದರೆಗಳನ್ನು ಎದುರಿಸ್ತಾ ಇದೆ ಅಂತ ಹೇಳಿದರು. ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಉಳಿಸೋದು ಪಾಕಿಸ್ತಾನಕ್ಕೆ ಕಷ್ಟಕರ ಆಗಿದೆ. ಪ್ರಧಾನಿ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾದರೆ ಅವರು ಅಧಿಕಾರವನ್ನ ಸ್ವೀಕರಿಸಿದ 6 ತಿಂಗಳೊಳಗಾಗಿ POK ಭಾರತದ ಭಾಗ ಆಗಲಿದೆ, ಇಂತಹ ಕೆಲಸಕ್ಕೆ ಧೈರ್ಯ ಬೇಕು ಅಂತ ಹೇಳಿದರು. ನಾವು ನಮ್ಮ ಶತ್ರುಗಳನ್ನ ಪೂಜಿಸೋದಿಲ್ಲ. ನಕ್ಸಲಿಸಂ ಮತ್ತು ಭಯೋತ್ಪಾದನೆ ವಿರುದ್ಧ ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರ ದೃಢ ನಿಲುವನ್ನ ಹೊಂದಿದೆ. ಕಳೆದ 10 ವರ್ಷಗಳಲ್ಲಿ ನಾವು ನವ ಭಾರತವನ್ನ ಕಂಡಿದ್ದೀವಿ. ಗಡಿಗಳನ್ನ ಭದ್ರಪಡಿಸಲಾಗಿದೆ, ಭಯೋತ್ಪಾದನೆ ಮತ್ತು ನಕ್ಸಲಿಸಂ ಅನ್ನ ನಿಗ್ರಹಿಸಲಾಗಿದೆ. ಕಳೆದ 3 ವರ್ಷಗಳಲ್ಲಿ ಪಾಕಿಸ್ತಾನದಲ್ಲಿ ಅನೇಕ ಭಯೋತ್ಪಾದಕರು ಹತರಾಗಿದ್ದಾರೆ ಅಂತ ಹೇಳಿದರು. ಇವೆಲ್ಲ ಮಾತುಗಳು ಚುನಾವಣೆ ಸಮಯದಲ್ಲಿ ಓಟಿಗಾಗಿ ಯೋಗಿಯವರು ಮಾತಾಡಿರೋದು. ಯಾಕಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಇಷ್ಟೆಲ್ಲ ಮಾತಾಡೋ ಯೋಗಿಯವರು ಟ್ರಂಪ್ ಪದೇ ಪದೇ ದೇಶದ ಪ್ರಧಾನಮಂತ್ರಿ ಮಾತಾಡೋದಕ್ಕೂ ಮುಂಚೆನೆ ನಾನೇ ಮಧ್ಯಸ್ಥಿಕೆ ವಹಿಸಿ ಕದನವನ್ನು ನಿಲ್ಲಿಸಿದೆ, ಉತ್ತಮ ಕೆಲಸ ಮಾಡಿದ್ದೀನಿ ಅಂತ ಮೈಲೇಜನ್ನು ತೆಗೆದುಕೊಳ್ತಾ ಇದ್ದಾರೆ. ಆದರೆ ಟ್ರಂಪ್ ಬಗ್ಗೆ ಇಲ್ಲಿವರೆಗೂ ಕೂಡ ಯಾವುದೇ ಮಾತನ್ನ ಯೋಗಿ ಹೇಳಿಲ್ಲ, ಮೋದಿ ಕೂಡ ಹೇಳಿಲ್ಲ. ಎಲೆಕ್ಷನ್ ಟೈಮ್ನಲ್ಲಿ ಮೋದಿ ಏನಾದರೂ ಮೂರನೇ ಬಾರಿಗೆ ಅಧಿಕಾರದ ಚುಕ್ಕಾಣಿಯನ್ನ ಏರಿದ್ರೆ ಜಸ್ಟ್ 6 ತಿಂಗಳಲ್ಲಿ POK ಭಾರತದ ಭಾಗ ಆಗಲಿದೆ ಅಂತ ಹೇಳಿಕೆಯನ್ನು ನೀಡಿದರು. ಇವರಷ್ಟೇ ಅಲ್ಲ, ಮೇ 2024ರಲ್ಲಿ ನವದೆಹಲಿಯ ಝಾನ್ಸಿಯಲ್ಲಿ ನಡೆದ ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡಿದ ಅಮಿತ್ ಶಾ, ಮೋದಿ ಮತ್ತೆ ಪ್ರಧಾನಿಯಾದರೆ 6 ತಿಂಗಳೊಳಗಾಗಿ POK ಭಾರತದ ವಶಕ್ಕೆ ಸೇರುತ್ತೆ ಅಂತ ಹೇಳಿದರು. ಪಹಲ್ಗಾಮ್ ದಾಳಿಯ ಬಳಿಕ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಭಾರತ ನಡೆಸ್ತಾ ಇತ್ತು. ಈ ಮಧ್ಯೆ ಮಧ್ಯಸ್ಥಿಕೆಯನ್ನು ವಹಿಸಿದ ಅಮೆರಿಕ ಅಧ್ಯಕ್ಷ ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮ ಘೋಷಣೆ ಮಾಡೋದಕ್ಕೂ ಮೊದಲೇನೆ ತನ್ನ ಟ್ವಿಟ್ಟರ್ ಖಾತೆಯಲ್ಲಿ ತನ್ನ ಮಧ್ಯಸ್ಥಿಕೆಯಿಂದ ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಪಿದಾವೆ ಅಂತ ಹೇಳಿದರು. ಮೋದಿಯವರು ದೇಶದ ಜನರನ್ನ ಉದ್ದೇಶಿಸಿ ಮಾತಾಡಿದಾಗ್ಲೂ ಕೂಡ ಈ ಬಗ್ಗೆ, ಅಂದ್ರೆ ಟ್ರಂಪ್ ಪದೇ ಪದೇ ಭಾರತದ ವಿಚಾರದಲ್ಲಿ ಮೂಗು ತೋರಿಸ್ತಾ ಇರೋದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ನಾನು ಉತ್ತಮ ಕೆಲಸ ಮಾಡಿದ್ದೀನಿ ಅಂತ ಇತ್ತ ಟ್ರಂಪ್ ಮೈಲೇಜನ್ನು ತೆಗೆದುಕೊಳ್ತಾ ಇದ್ರೆ, ಚುನಾವಣೆಯ ಸಮಯದಲ್ಲಿ ಅಬ್ಬರದಿಂದ ಭಾಷಣ ಮಾಡ್ತಾ ಇದ್ದವರು ಇದೀಗ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಯಾವಾಗಲೂ ಮಾತಾಡೋ BJP ನಾಯಕರು ಯಾಕೆ ಈ ಬಗ್ಗೆ ಏನು ಮಾತಾಡ್ತಾ ಇಲ್ಲ? ಅಮೆರಿಕದ ಒತ್ತಡಕ್ಕೆ ಮಣಿದು ಭಾರತದ ಭದ್ರತೆಯನ್ನ ಏನಾದರೂ ಅಡ ಇಟ್ಟಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಟ್ರಂಪ್ ಪದೇ ಪದೇ ಕದನ ವಿರಾಮದ ಬಗ್ಗೆ ಮಾತಾಡ್ತಾ ಇದ್ದಾರೆ. ವ್ಯಾಪಾರ ಒಪ್ಪಂದ ಮಾಡ್ಕೊಳ್ಳಿ ಅನ್ನೋ ಆಮಿಷ ಮತ್ತು ನಿರ್ಬಂಧವನ್ನ ಎದುರಿಸಿ ಅನ್ನೋ ಬೆದರಿಕೆಗೆ ಒಡ್ಡಿ ಬಲವಂತವಾಗಿ ಕದನ ವಿರಾಮಕ್ಕೆ ಒಪ್ಸಿದೀನಿ ಅಂತ ಸೌದಿ ಅರೇಬಿಯಾದಲ್ಲಿ ಟ್ರಂಪ್ ಹೇಳಿದ್ದಾರೆ. ಇಂಡಿಯಾಗೆ ಅವಮಾನ ಆಗೋ ಥರ ಟ್ರಂಪ್ ಜಾಗತಿಕ ಮಟ್ಟದಲ್ಲಿ ಈ ವಿಚಾರವನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನದ ಪ್ರಧಾನಮಂತ್ರಿ ಸಂಸತ್ತಿನಲ್ಲಿ ನಾವು ಯುದ್ಧವನ್ನ ಗೆದ್ಬಿಟ್ಟಿದ್ದೀವಿ ಅಂತ ಘೋಷಣೆ ಮಾಡ್ಕೊಳ್ತಾರೆ. ಆದರೆ ಈ ಬಗ್ಗೆ ನಮ್ಮ ದೇಶದ ಪ್ರಧಾನಮಂತ್ರಿ Narendra Modi ಅವರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ. ಒಟ್ಟಿನಲ್ಲಿ ಇಂಡಿಯಾಗೆ ಅವಮಾನ ಆಗೋ ಥರ ಪಾಕಿಸ್ತಾನದ ಮುಂದೆ ಭಾರತೀಯರಿಗೆ ಬೇಜಾರಾಗೋ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ. ಪಾಕಿಸ್ತಾನಿಗಳ ಮುಂದೆ ಇಂಡಿಯನ್ಸ್ ಡೌನ್ ಆಗೋ ಥರ ಮಾಡ್ತಾ ಇದ್ದಾರೆ. ಆದರೆ ಈ ಬಗ್ಗೆ ಯೋಗಿ ಆದಿತ್ಯನಾಥ್ ಅವರು ಏನು ಹೇಳ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಸದ್ಯ ಅಮೆರಿಕದ ಅಧ್ಯಕ್ಷರ ಅನುಮತಿ ಇಲ್ಲದೇನೆ ಪಾಕಿಸ್ತಾನದ ವಿರುದ್ಧ ಭಾರತ ಮಾತಾಡದೇ ಇರೋ ಪರಿಸ್ಥಿತಿಗೆ ಬಂದಿದೆ ಅಂತ ಹಲವರು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಚುನಾವಣೆಯ ಸಮಯದಲ್ಲಿ 6 ತಿಂಗಳಲ್ಲಿ POK ಭಾರತದ ಭಾಗ ಆಗಲಿದೆ ಅಂತ ಜನರಿಗೆ ಮಂಕು ಬೂದಿಯನ್ನು ಎರಚಿ ಓಟನ್ನ ಗಿಟ್ಸ್ಕೊಂಡ ಇವರುಗಳು ಈಗ ಉಸಿರೇ ಎತ್ತಾ ಇಲ್ಲ. ಜಸ್ಟ್ ಓಟ್ಗೋಸ್ಕರ ಜನರ ಧಾರ್ಮಿಕ ಭಾವನೆಗಳನ್ನು ಕೆದಕಿ ಓಟಿನ ಲಾಭವನ್ನು ಪಡಿತಾ ಇದ್ದಾರೆ. ಪ್ರತಿ ಬಾರಿ ಎಲೆಕ್ಷನ್ ಸಮಯದಲ್ಲಿ ರಾಜಾರೋಷವಾಗಿ ಕಿರ್ಚಿ ಅರ್ಚಿ ಮಾತಾಡೋ ಇವರುಗಳು ತಪ್ಪು ನಡೆದಾಗ ಸೈಲೆಂಟ್ ಆಗೋದನ್ನ ರೂಢಿ ಮಾಡ್ಕೊಂಡಿದ್ದಾರೆ. ಈಗ ಸುಮ್ಮನೆ ಇರೋ ಇವರುಗಳು ಮುಂದಿನ ಎಲೆಕ್ಷನ್ನಲ್ಲಿಯೂ ಕೂಡ ಇದಕ್ಕಿಂತ ದೊಡ್ಡ ಬಂಡಲನ್ನು ಬಿಡ್ತಾರೆ. ನಿಜಕ್ಕೂ ಇವರಿಗೆ ಕಮಿಟ್ಮೆಂಟೇ ಇಲ್ಲ. ಇವರು ಮಾಡೋದು ಜಸ್ಟ್ ಎಲೆಕ್ಷನ್ಗಾಗಿ ಮಾತ್ರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.